ಓಂ ಶಾಂತಿ. ಇನಿ ನವೆಂಬರ್ ಇರುವತ್ತ ಒಂಬ ತಾರೀಕು ಪರಂಪಿತ ಪರಮಾತ್ಮನ ಮಧುರವಾಣಿನ ಕೇನುಗ. ಮಧುರ ಜೋಕುಲೆ, ನಿಕುಲು ಸತ್ಯ ಸತ್ಯ ರಾಜ ಋಷಿಕುಲು. ನಿಕಲ್ನ ಕರ್ತವ್ಯನೇ ತಪಸ್ಸು ಮಲ್ಪುನ. ತಪಸ್ಸುಡ್ದು ಪೂಜ್ಯನಿಗು ಲಾಯಕಾಪಿನಿ. ಭಗವಂತೆ ಪನ್ಪೆರ್ದುಲೆ ರಾಜ ಋಷಿಕುಲು, ಕಾಲಿ ಋಷಿಯತ್ತು ರಾಜ ಋಷಿ. ಇತ್ತೆ ನಮ ತಪಸ್ಸು ಮಂತಡ ಋಷಿಯಾದ ಎಲ್ಲೆ ನಮ ರಾಜ ಪದವಿ. ಆ ತಪಸ್ಸುರ್ದೇ ನಮ ಪೂಜ್ಯಗು ಲಾಯಕಾಪಾರು ಎಂದು ಪನ್ಪೆರ್ ಪರಮಾತ್ಮೆ. ನೆತ್ತ ಬಗ್ಗೆ ನಮ ವಿಚಾರ ಮನ್ಪೊಡು, ಮನನ ಚಿಂತನೆ ಮನ್ಪೊಡು. ಬೊಕ್ಕ ಪನ್ಪೆರ್ ವಾ ಸಾಧನೆ ಸದಾ ಕಾಲಗು ಪೂಜನೆಗೆ ಆಯೆರೆ ಪೂಜ್ಯನಿ ಆಯೆರೆ ಲಾಯಕ ಮಲ್ಪುಂಡು ಪಂಡ ಆತ್ಮದ ಜ್ಯೋತಿನ ಜಾಗ್ರತೆ ಮಲ್ತಂಡ ತಮೋ ಪ್ರಧಾನೊಡ್ದು ಸತೋ ಪ್ರಧಾನ ಆತ್ಮ ಮಲ್ಪುನ ಸಾಧನೆ ಮಲ್ತಂಡ ಅಂದು ಪನ್ಪೆರ್. ಏರು ಇತ್ತೆ ಜೋಕುಲಾಟಿಗೆ ಮಲ್ಪುವೆರು ಅಕುಲು ಮಸ್ತ್ ಬುಲಿಪುಡಾಪುಂಡು ಪನ್ಪೆರ್. ಒಂಜಿ ವೇಳೆ ಸಾಧನೆ ಮಲ್ತದ ಪಾಸ್ ಆಯಿಜಿಡ ಧರ್ಮರಾಜನ ಶಿಕ್ಷೆ ತಿಂದಂಡ ಅಕುಲು ಪೂಜ್ಯನಿಗೆ ಲಾಯಕ ಆಪುಜಿರು, ಅಕುಲು ಶ್ರೇಷ್ಠ ಆಯೆರೆ ಸಾಧ್ಯ ಇಜ್ಜಿ ಇಂದು ಭಗವಂತೆ ಪನ್ಪೆರ್. ತುಲೆ ಏತು ಒಂಜಿ ವಿಚಾರ ಮನ್ಪುನಂಚಿನ ವಿಷಯಂದು ನಮ ಅಂಚಿನ ಸಾಧನೆ ಮನ್ಪುಡು ಸದಾ ಕಾಲುಗು ಪೂಜ್ಯನೀಯಗು ಲಾಯಕ ಆಪಿನ ಅಂಚಂಡ ಎಂಚ ಮಲ್ಪೊಡು. ಆತ್ಮದ ಜ್ಯೋತಿನ ಜಾಗೃತೆ ಮಲ್ತಂಡ ಸದಾ ದೀಪಾವಳಿಯಿಂದ ಕೊಡೆ ಪಂತೆರ್. ಅಂಚೆನೆ ಆತ್ಮದ ಜ್ಯೋತಿನ ಜಾಗೃತೆ ಮಲ್ತಂಡ ತಮೋ ಪ್ರಧಾನೊಡ್ದು ಸತೋ ಪ್ರಧಾನ ಆತ್ಮ ಮಲ್ಪುನ ಆ ಅಂಚಿನ ಸಾಧನೆ ಮಲ್ತಂಡು ಮಲ್ಪೊಡು ಪನ್ಪೆರ್. ಸತೋ ಪ್ರಧಾನ ಆತ್ಮ ಆವೊಡು ಅಂಚಿನ ಅಂಚಿನ ಸಾಧನೆ ನಮ್ಮ ಮಲ್ಪೊಡು. ಇತ್ತೇರು ಜೋಕುಲಾಟಿಗೆ ಮನ್ಪುವೆರು ಅಕುಲು ಬುಲಿಪೊಡು ಆಪುಂಡು ಪನ್ಪೆರ್. ಸ್ಕೂಲ್ದ ಪರೀಕ್ಷೆಲೆಗ್ಲ ಅಪ್ಪೆಮ್ಮೆ ಪನ್ಪೆರ್, ಓದುನ ಸಮಯಡು ಓದುಲೆ, ಜೋಕುಲಾಟಿಕೆ ಮನ್ಪೊಡ್ಚಿ, ಸೀರಿಯಸ್ ಆದ್ ಉಪ್ಪುಲೆ, ಏತ್ ಪೂರ ಬುದ್ಧಿ ಪನ್ಪೆರ್ ಜೋಕ್ಲೆಗ್. ಆ ಪೊರ್ತುಗಕುಲು ಅಕಲ್ನಗೆ ಬೋಡಿತ್ತಿಲೆಕ್ಕನೇ ಅಕುಲು ಮಲ್ತೊಂದು ಅಕಲ್ನನೇ ನೆಟ್ ಇತ್ತೆರಡ ಸಮಾರಂಭೋಡು ಇತ್ತೆರಂದಾಂಡ ಮನೋರಂಜನೆಡು ಇತ್ತೆರಂದಾಂಡ ಅಲ್ಪ ಪರೀಕ್ಷೆಡು ಪಾಸ್ ಆಯಿಜಿಡ ಬೊಕ್ಕ ದಾದ ಮಲ್ಪೊಡು, ಬುಲಿಪೊಡು ಬುಲಿಪೊಡು ಆಪುಣತೆ.
ಐಕೋಸ್ಕರ ನಮ ಈ ಸಮಯನು ಹಾಳು ಮಲ್ಪಂದೆ ನಮ್ಮ ಸಾಧನೆ ಏತು ಮಲ್ತೊಂದು ನಮ್ಮನ್ನು ನಮ್ಮ ಪರಿವರ್ತನೆ ಮನ್ಪುನ ಸಾಧನೆ ಮೂಲು ಬೊಕ್ಕ ದಾಲಜ್ ಅವೇ ಪುರುಷಾರ್ಥ. ಅಂಚ ತುಪ್ಪುನಗ ನಮ ಒಂಜಿ ವೇಳೆ ಒಂಜಿ ಸಾಧನೆ ಮಲ್ತದ್ಲ ಪಾಸ್ ಆಯಿಜಿಡ ಅಲ್ಪ ಧರ್ಮರಾಜನ ಶಿಕ್ಷೆ ತಿಕ್ಕೊಂಡು. ಸಾಧನೆ ಮಂತಂಡ ಪಾಸ್ ಆಪಿನತೆ. ಸಾಧನೆ ಮಲ್ಪುನ ಸಮಯಡು ಒಂತೆ ಸಮಯನು ನಮ ಬೇತೆಕ್ ವಿಷಯಲೆಗ್ ನಮ ದೆತೊಂದು ಒಂತೆ ಮಲ್ತೊಂದು ಅಲ್ಪ ಒಲ್ಪ ಸಾ ನಮ ಪಾಸ್ ಆಯರ ಸಾಧ್ಯ ಉಂಡು. ಆಂಚದುಪ್ಪುನಗ ಅಕುಲು ಪೂಜ್ಯನಿಗೆ ಲಾಯಕ ಶ್ರೇಷ್ಠ ಆಯರ ಸಾಧ್ಯ ಇಜ್ಜಿ ಪನ್ಪೆರ್. ಧಾರಣೆಗಾದುಂಡು ಎಂಚ ಅಮ್ಮೆರ ಸದಾ ಜೋಕ್ಲೆಗ್ ಸುಖದಾಯ ಆದುಲ್ಲೆರ ಅಂಚೆನೆ ನಿಕುಲ್ಲ ನಿಕ್ಲೆಗ್ಲ ಸುಖದಾಯ ಆದುಪ್ಪೊಡು. ನಿಕುಲ್ಲ ಸುಖದಾಯ ಆದುಪ್ಪೊಡು. ಪರಮಾತ್ಮೆ ಪನ್ಪಿನ ದಾದೆ ಇಡೀ ಜಗತ್ತುಗಾರು ಸುಖದಾಯ ಆದುಲ್ಲೆರ್. ಅಂಚನೆ ನಮ್ಮ ಜೋಕುಲ್ಲ ಅಂಚೆನೆ ಉಪ್ಪೊಡಾರ್ನ ಜೋಕುಲೊಂದಾಯ್ಬೊಕ ಮಾತರಿಗ್ಲ ಮುಕ್ತಿ ಜೀವನ್ ಮುಕ್ತಿದ ಸಾದಿ ತೋಜವೊಡು. ದೇಹಿ ಅಭಿಮಾನಿ ಆಯರೆ ತಪಸ್ಸೆ ಮಲ್ಪೊಡು. ದೇಹಿ ಪಂಡ ಯಾನಾತ್ಮ, ಯಾನೊಂಜಿ ದೇಹಿ, ಈ ದೇಹುಡು ಉಲ್ಲೆ ಪನ್ಪಿನ ಸ್ಮೃತಿ ಬೋಡು. ಈ ಶರೀರುಡು ಯಾನು ಉಪ್ಪುನು, ಯಾನು ದೇಹಿ, ಯಾನು ದೇಹ ಅತ್ತು, ಯಾನು ಆತ್ಮ ಈ ಶರೀರುಡು ಉಲ್ಲೆ, ನೆಟ್ಟು ಇತದು ಎನ್ನ ಪಾತ್ರ ಮಲ್ತೊಂದುಲ್ಲೆ ಪನ್ಪಿನ ಸ್ಮೃತಿ. ಈ ಚೀಚಿ ಪ್ರಪಂಚೊಡ್ದು ವೈರಾಗ್ಯ ಆದುಪ್ಪೊಡು ಪನ್ಪೇರು. ದಯಪಂಡ ನಮಕ್ ನೆಟ್ಟು ದಾದ ಆವೊಂದುಂಡು ಎಂಚ ಉಂಡು ಪೂರ ಗೊತ್ತುಂಡು. ಕುಡ ಐತ ಬಗ್ಗೆ ವಿಚಾರ ಮಲ್ತೊಂದು ನಮ ನಮ್ಮ ಸಮಯನು ದಾಯ ಹಾಳು ಮಲ್ಪೊಡು. ದಾಯ ಒರಿಯನ ವಿಷಯ ಬೊಕ್ಕೊರಿಯನ ವಿಷಯ ಕುಡೊಂಜಿ ವಿಷಯ ನನೊಂಜಿ ವಿಷಯ ಆವೊಂದೇ ಉಂಡು, ತೋಜೊಂದೇ ಉಂಡು. ಅವು ಸರಿ ಇಂದು ತಪ್ಪು ಅಂಚ ಇಂಚ ನಮಕ್ ಅಗತ್ಯನೇ ಇಜ್ಜಿ ಬೊರ್ಚಿ. ಅವೇನು ಸರಿ ಮನ್ಪೆರೆ ಆಪುಣೆ ನಮಡ್ದು ಇಜ್ಜಿ. ನಮ ನಮ್ಮ ಶಿಕ್ಷಣದ ಮಿತ್ತು ಗಮನ ಕೊರೊಂದು ನಮ್ಮ ಜೀವನನು ನಮ್ಮ ನಮ್ಮ ಜೀವನನು ಪರಿವರ್ತನೆ ಮಲ್ಪುನು ನಮ್ಮ ಕೆಲಸ. ವರದಾನ ಆದುಂಡು ಪ್ರತಿ ಒರಿಯನಲ ವಿಶೇಷತೆನ ವಿಶೇಷತೆದ ಸ್ಮೃತಿ ಇಟ್ಟು ದೀದು ಅಕಲ್ನ ಪ್ರತಿಯೊಂಜಿ ಬಾಲೆಗ್ಲ ಒಂಜೊಂಜಿ ವಿಶೇಷತೆ ಉಂಡು ಪನ್ಪೆರ್ ಭಗವಂತೆ. ಅವೇನ ನಮ್ಮ ಸ್ಮೃತಿ ಇಟ್ಟು ದೀದು ಫೇತ್ಫುಲ್ ಆದುಪ್ಪೊಡು, ಆತ ನಂಬಿಕೆಗಾರ ಆದು ಒಂಜಿ ಮತೊಟು ಸಂಘಟನೆಡ್ ಮಲ್ಪುನಕುಲು ಸರ್ವೇರ್ನ ಶುಭ ಚಿಂತಕ ಆತ್ಮಲು. ತುಲೆ ಪ್ರತಿ ಒರಿಯನಲ್ಲ ವಿಶೇಷ ನಮಕ್ ಅಕಲ್ನ ಮೈನಸ್ ಬೊರ್ಚಿ, ಅಕಲ್ನ ಅವಗುಣಕುಲು ಬೊರ್ಚಿ, ಅಕಲ್ನ ಓಲ ಅವಗುಣಗಳ ಅವಗುಣತ ಗುಣಗಾನ ಬೊರ್ಚಿ, ಓಲ ಬೊರ್ಚಿ.
ಪ್ರತಿಯೊಂಜಿ ಬಾಲ್ಯದಲ್ಲ ವಿಶೇಷತೆ ಉಂಡು ಪನ್ಪಿನ ಸ್ಮೃತಿಟ್ ದೀದ್ ಆ ನಂಬಿಕೆ ಇತ್ತದು ಒಂಜಿ ಮತೊಟ್ಟು ಸಂಘಟನೆಡ್ ಮಲ್ಪುನಕುಲು ಒಂಜೇ ಮತೊಟ್ಟು ಪರಮಾತ್ಮನ ಶ್ರೀಮತ ಆಯ್ತು ಸಂಘಟನೆಡ್ ಮಲ್ಪುನಕುಲೆ ಸರ್ವೇರ್ನ ಶುಭ ಚಿಂತಕ ಆತ್ಮಲು. ಪ್ರತಿ ಒರಿಯನಲ ವಿಶೇಷತೆನ ಕಾರ್ಯೋಗು ಯೂಸ್ ಮಂತದ ಅವೆನ ತೂದು ಒರಿ ಇರುವೆರ್ಡ ನಂಬಿಕೆ ಇತ್ತದ ಅಕ್ಲೇನ ವಿಚಾರದ ಭಾವ ಪಂಡ ಬದಲ್ ಅವೇನ ಆ ಅಭಿವ್ಯಕ್ತಿ ಆ ಅಭಿವ್ಯಕ್ತಿ ಅವು ಬದಲಾಪುಂಡು. ನಮ ಅಂಚ ಒರಿಯಾಗ ಬೊಕ್ಕೊರಿಯಾಗ್ಲ ಗೌರವ ಕೊರ್ದು ಎನ್ನನೇ ಅವಡು ಎನ್ನನೇ ಯಾನೇ ಡಿ ಎನ್ನನೇ ಡಿಸಿಷನ್ ಎನ್ನನೇ ನಿರ್ಧಾರ ಬೊಕ್ಕೊರಿಯಾಗ ಐಕ್ ವ್ಯಾಲ್ಯೂ ಇಜ್ಜಿ ಗೌರವ ಇಜ್ಜಿ ಇಜ್ಜಿ ಅಂಚತ್ ಪ್ರತಿ ಒರಿಯನಲ ಒರಿ ಕುಡೋರಿಯಾಗ ಗೌರವ ಕೊರೊಂದು ಅಕಲ್ನ ವಿಚಾರೊಗ್ಲ ಗೌರವ ಕೊರೊಂದು ಅವೆಲ್ಲ ನಮ ತೂದು ತೆರಿಯೊಂದು ಅವೆಲ್ಲ ಸೇರ್ಸೊಂದು ಒಟ್ಟಿಗೆ ಸಂಘಟನೆಡು ಪೋಪಿನ ಅವೇ ಪೊರ್ಲು. ಏಪ ಪ್ರತಿ ಒರಿಯನ ವಿಶೇಷತೆನ ತೂಯೆಡ್ಡ ಮಸ್ತ್ ಇತ್ತಂಡಲ ಒಂಜೇ ತೋಜುಂಡು. ಬೇತೆ ಬೇತೆ ಸಂಸ್ಕಾರ ಉಂಡು, ಒರಿಯೊರಿಯಡ ಒಂಜೊಂಜಿ ವಿಶೇಷತೆ ಉಂಡು. ಆಂಡ ನಮ್ಮ ಏಪ ಐಕ್ ಗೌರವ ಕೊರ್ಪನ ಮಸ್ತ್ ಇತ್ತಂಡಲ ಅವು ಒಂಜೇ ತೋಜುಂಡು. ಏಕಮತ ಒಂಜಿ ಮತ ಸಂಘಟನೆಡ್ ಆಪುಂಡು, ಒಂಜೇ ಮತ ಸಂಘಟನೆ ಆಪುಂಡು. ಒಂಜಿ ಮತ ಇತ್ತಂಡ ಮಾತ್ರ ಅಲ್ಪ ಸಂಘಟನೆ ಆಪುಂಡು, ರಡ್ಡ್ ಮೂಜಿ ಮತ ಇತ್ತಂಡ ಬೇತೆ ಬೇತೆ ಆಂಡ್ ಗ್ರೂಪುಲು. ಐಕ್ ಪನ್ಪೆರ್ ಒರಿ ಬೊಕ್ಕೊರಿಯನ ಗ್ಲಾನಿ ಮಲ್ತಂಡಲ ಐಟ್ ತೇಪೆ ಪಾಡ್ದು ಅಕ್ಲೆನ್ಲ ಅಕ್ಲೆನೆ ರೂಪ ಪರಿವರ್ತನೆ ಮಲ್ಪುಲೆ. ಒರಿ ಕುಡೊರಿಯಗ್ ಗ್ಲಾನಿ ಪಾಡುನಕುಲ್ಲ ಉಪ್ಪುವೆರ್, ಆಂಡ ನಮ ಅಕ್ಲೆನ ಸೇರ್ಸೊಂದು ಅಕ್ಲೆನ ನಮ್ಮ ಈ ನಮೂನೆದ ವಿಶೇಷತೆಡ್ ಅಕಲ್ನಲ ವಿಶೇಷತೆನ ನಮ ಎದುರು ದೀಂಡ ಅಕುಲ್ಲ ಪರಿವರ್ತನೆ ಆಯೆರೆ ಸಾಧ್ಯ ಉಂಡು. ಅಕ್ಲೆನ್ ಪರಿವರ್ತನೆ ಮನ್ಪುಲೆ ಅಂಚಿನ ಅಕ್ಲೆನ್ಲ ಪನ್ಪೆರ್ ಭಗವಂತ. ಅಪಗ ಪನೊಲಿ ಶುಭ ಚಿಂತಕೆ ಆದುಪ್ಪುನು ಆ ಈ ಆತ್ಮ ಶುಭ ಚಿಂತಕ ಪಂಡದು. ಅಂಚಿನಕ್ಲೆನ ನಮಕ ಪರಿವರ್ತನೆ ಮನ್ಪೆರೆ ಆಪುಂಡು. ಅಕಲ್ನ ವಿಶೇಷತೆನ ಎದುರು ದೀವೊಂದು ಅಕ್ಲೆಗ್ ಆ ಸ್ಮೃತಿ ಕೊರೊಂದು ಅಪಗ ಅಕುಲ್ಲ ಪರಿವರ್ತನೆ ಆಪುಂಡು, ಅಕಲ್ನ ತಪ್ಪು ಅಕ್ಲೆಗ್ ಅರಿವು ಆಪುಂಡು ಪನ್ಪೆರ್ ಭಗವಂತೆ ಪನ್ಪೆರೆ. ಶ್ರೇಷ್ಠ ಸಂಕಲ್ಪದ ಭಂಡಾರನೇ ಶ್ರೇಷ್ಠ ಪ್ರಾರಬ್ಧ ಬ್ರಾಹ್ಮಣ ಜೀವನದ ಆಧಾರ. ಈತು ಒಂಜಿ ಪೊರ್ಲುದ ಚಿಂತನೆಗೆ ಒಂಜಿ ವಿಚಾರ ತುಲೆ. ಶ್ರೇಷ್ಠ ಸಂಕಲ್ಪದ ಭಂಡಾರನೇ ಶ್ರೇಷ್ಠ ಪ್ರಾರಬ್ಧ ಬೊಕ್ಕ ಇತ್ತೆ ಬ್ರಾಹ್ಮಣ ಜೀವನದ ಆಧಾರನೇ ಶ್ರೇಷ್ಠ ಸಂಕಲ್ಪ ಅಂತ ಪನ್ಪೆರ್ ಭಗವಂತ. ನೆತ್ತ ಮಿತ್ತ್ ನಮ ವಿಚಾರ ಸಾಗರ ಮಂಥನ ಮಲ್ಪೊಡು. ಆ ವರದಾನಲ ಐಕ್ ತಕ್ಕನೆ ಉಂಡು. ಪ್ರತಿಯೊಂಜಿ ಆತ್ಮದಲ ವಿಶೇಷತೆಗೆ ನಮ ಗೌರವ ಕೊರ್ದು, ಆ ಆತ್ಮಗುಲ ನಮ ಗೌರವ ಕೊರ್ದು, ಅಕಲ್ನ ಒವ್ವೇ ನಮೂನೆದ ಮೈನಸ್ಗೆ ನಮ ಬೆಲೆ ಕೊರಂದೆ ನಮ್ಮ ಅಕಲ್ನ ವಿಶೇಷತೆನ ತೂವೊಂದು ಅವೆನ್ ಎದುರು ದೀವೊಂದು ಒಟ್ಟಿಗೆ ದೀವೊಂದು ಏಕಮತ ಒಂಜಿ ಮತಟು ನಮ್ಮ ಸಂಘಟನೆ ಮಲ್ಪೊಡು. ಅಪಗ ನಮ ನಮ್ಮ ನಮ್ಮಕ ಪನ್ಪೆರ್ ಶುಭ ಚಿಂತಕೆರ್ ಪಂಡದು. ಅಂಚ ನೆತ್ತ ಬಗ್ಗೆ ವಿಚಾರ ಮನ್ಪುಗ ನಮ ರಾಜಋಷಿನಕುಲಾಕ ನಮ ಲಾಯಕಾಕ ಪೂಜ್ಯನೆಗ್ ಲಾಯಕಾಪಿನಂಚಿನ ಯೋಗ್ಯರಾಪಿನಂಚಿನ ಜೀವನನು ನಮ ಪ್ರಾಕ್ಟಿಕಲ್ ಆದ್ ಕನಕ ಐಕ್ ಅವೆನ್ ಪಡೆಯೊಂದಂಚಿನ ಭಾಗ್ಯವಂತೆರ್ ನಮ ಆಕ ಐತ ಬಗ್ಗೆ ಚಿಂತನೆ ಮಂತೊಂದು ನಮ್ಮ ಜೀವನನು ಪರಿವರ್ತನೆ ಮಲ್ತೊಂದು ಪೋಯಿ. ಓಂ ಶಾಂತಿ.